Hi hello friend, welcome to my YouTube channel. ಎಲ್ಲ ಹೇಗಿದೆ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ನಿಮಗೆ ಹೊಸ ರೆಸಿಪಿನ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಅದು ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿ ಸೊಗಸಾಗಿರುತ್ತೆ. ನಾನು ಮಾಡೋ ಬೆಂಡೆಕಾಯಿ ಸಾರನ್ನ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಮುದ್ದೆ ಜೊತೆ, ರೈಸ್ ಜೊತೆ ಎಲ್ಲದರಲ್ಲೂ ಊಟ ಮಾಡ್ಬೋದು. ಒಂದು ಸ್ವಲ್ಪನೂ ಲೋಳೆ ಬರಲ್ಲ. ಸಾಂಬಾರಂತೂ ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಅದಕ್ಕೆ ನಾನು ಈ ರೆಸಿಪಿನ ನಿಮ್ಮ ಮುಂದೆ ಎಲ್ಲ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಸಲ ಮನೇಲಿ ಮಾಡಿ ನೋಡಿ ಸ್ನೇಹಿತರೆ. ನಾನು ಇವಾಗ ಬೆಂಡೆಕಾಯಿನ ಸಣ್ಣ ಕಟ್ ಮಾಡ್ಕೊಂಡು ನೀಟಾಗಿ ವಾಶ್ ಮಾಡಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದೆರಡು ಈರುಳ್ಳಿ, ಒಂದೆರಡು ಟೊಮೊಟೊ, ಮನೇಲಿ ಬಳಸುವಂಥ ಸಾಂಬಾರು ಪುಡಿ, ಸ್ವಲ್ಪ ಸಕ್ಕರೆ, ಇಷ್ಟಿದ್ರೆ ಸಾಕು ಸ್ನೇಹಿತರೆ. ರುಚಿಯಾದ ಸೊಗಸಾದ ಬೆಂಡೆಕಾಯಿ ಸಾಂಬಾರು ರೆಡಿ ಟು ಈಟ್. ಅಷ್ಟು ಚೆನ್ನಾಗಿರುತ್ತೆ, ಅದ್ಭುತ ರುಚಿ. ನಾ ಎಷ್ಟು ವರ್ಣಿಸೋಕ್ಕೂ ಸಾಧ್ಯನೇ ಇಲ್ಲ. ಬೆಂಡೆಕಾಯಿ ಮಕ್ಕಳಿಗೆ ಮಾಡಿಕೊಡಿ, ಮೆಮೊರಿ ಹೆಚ್ಚಿಸುತ್ತೆ, ನೆನಪಿನ ಶಕ್ತಿ ಇದೆಲ್ಲ ರುಬ್ಕೋಬೇಕು ನೋಡಿ ಸ್ನೇಹಿತರೆ. ತುಂಬಾ ಮೆಮೊರಿ ಮಕ್ಕಳಿಗೆ ಹೆಚ್ಚಿಸುತ್ತೆ, ಒಳ್ಳೆಯದು. ತುಂಬಾ ಆರೋಗ್ಯಕರವಾದ ಬೆಂಡೆಕಾಯಿನ ತಿನ್ನಬೇಕು. ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಸಾಂಬಾರು ಎಲ್ಲ ನಾನು ಚಾನಲ್ಗೆ ಹಾಕ್ತಾ ಇರ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನೊಂದು ಬಾಣಲಿಗೆ ಬೆಂಡೆಕಾಯಿಗೆ ಸ್ವಲ್ಪ ಸಕ್ಕರೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿಗೆ ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಲೋಳೆನೇ ಬರಲ್ಲ, ಸಣ್ಣ ನೀಟಾಗಿ ಫ್ರೈ ಆಗುತ್ತೆ ನೋಡಿ. ಒಂದು ಚೂರು ಲೋಳೆ ಬರಲ್ಲ. ಸಾಂಬಾರು ಲೋಳೆ ಲೋಳೆ ಇದ್ದರೂ ಸಾಂಬಾರು ಚೆನ್ನಾಗಿರಲ್ಲ ಊಟ ಮಾಡೋಕ್ಕೆ. ಅದರಿಂದ ನಾನು ಸ್ವಲ್ಪ ಸಕ್ಕರೆನ ಸೇರಿಸಿ ನೀಟಾಗಿ ಫ್ರೈ ಮಾಡ್ಕೊತಾಯಿದ್ದೀನಿ ಸ್ನೇಹಿತರೆ. ಈ ರೀತಿ ಮಾಡಿಕೊಡಿ, ಬೆಂಡೆ ಮೆಮೊರಿ ಹೆಚ್ಚಿಸುತ್ತೆ, ತುಂಬಾ ಒಳ್ಳೆಯದು, ಆರೋಗ್ಯಕರವಾದಂಥ ಬೆಂಡೆಕಾಯಿ ತುಂಬಾ ಉಪಯೋಗಕರವಾದಂಥ ಹೇಳ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಇವಾಗ ಕುಕ್ಕರಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ಆಯಲ್ನ ಸೇರಿಸ್ತಾ ಇದ್ದೀನಿ. ಆಯಲ್ಗೆ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿಕೊಡಿ. ಬೆಂಡೆಕಾಯಿ ತಿನ್ನಬೇಕು, ತುಂಬಾ ಒಳ್ಳೆಯದು, ಎಲ್ಲರೂ ತಿನ್ನಿ. ಈ ರೀತಿ ಸಾಂಬಾರು ಮಾಡ್ಕೊಂಡು ಒಂದ್ಸಲ ಊಟ ಮಾಡಿ. ಬೆಂಡೆಕಾಯಿ ಇಷ್ಟ ಇಲ್ಲ ಅನ್ನೋರು ತಿನ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಲೋಳೆ ಬರಲ್ಲ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ. ಈಗ ಫ್ರೈ ಮಾಡ್ಕೊಂಡಂಥ ಬೆಂಡೆಕಾಯಿನ ಸೇರಿಸ್ತಾ ಇದ್ದೀನಿ ನೋಡಿ. ಯಾವ ರೀತಿ ಸಿಮ್ಮಲ್ಲೇ ಬೇ ಫ್ರೈ ಮಾಡ್ಕೊಂಡಿದ್ದೀನಿ ಬೆಂಡೆಕಾಯಿ, ತುಂಬ ಚೆನ್ನಾಗಿತ್ತು ನೋಡಿ. ಒಂದು ಚೂರು ಲೋಳೆ ಬರ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ನೀಟಾಗೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ ಈರುಳ್ಳಿ ಜೊತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಬೆಂಡೆಕಾಯಿ ಸಾಂಬಾರು ಅಂದರೆ. ಯಾವಾಗಲೂ ಮನೇಲಿ ಮಾಡ್ತಾ ಇರ್ತೀನಿ. ನಾನು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ರುಬ್ ರುಬ್ಕೊಂಡಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ನೋಡಿ ಯಾವ ರೀತಿ ಆಗಿದೆ. ಒಂದು ವಿಜಲ್ ಕೂಗಿಸಿ ಸಾಕು, ಸಾಂಬಾರು ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಸಾಂಬಾರು ಯಾವ ರೀತಿ ಕಾಣಿಸ್ತಾ ಇದೆ.
ಎಷ್ಟು ಕಲರಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಒಂದು ಸ್ವಲ್ಪ ಲೋಳೆ ಬರೋದಿಲ್ಲ, ಅಷ್ಟು ಚೆನ್ನಾಗಿದೆ ಸಾಂಬಾರು. ನಾವು ಬೆಂಡೆಕಾಯಿನ ಹುರಿಯೋದ್ರ ಮೇಲೆ ಡಿಪೆಂಡು ಸ್ನೇಹಿತರೆ. ಚೆನ್ನಾಗಿ ಬೆಂಡೆಕಾಯಿ ಹುರಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಕಡಿಮೆ ಉರಿಲೇ ಲಾ ತುಂಬಾ ಉರಿರಿ, ಏನು ತೊಂದರೆ ಇಲ್ಲ. ಆದರೆ ಸಾಂಬಾರು ಚೆನ್ನಾಗಿರುತ್ತೆ. ಈ ಪಲ್ಯಗಳೆಲ್ಲ ಲೋಳೆ ಲೋಳೆ ಬಂದಿರುತ್ತೆ ಒಂದೊಂದು ಸಲ. ಅದರಂತೆ ಈ ಥರ ಒಂದು ಸಲ ಸಾಂಬಾರನ್ನ ಮಾಡಿ ಮನೇಲಿ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಒಂದು ವಿಜಲ್ ಕೂಗ್ಸಿದೆ ಬೆಂಡೆಕಾಯಿ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ಎಲ್ಲರಿಗೂ ಮಾಡಿಕೊಡಿ, ಮೆಮೊರಿ ಹೆಚ್ಚುತ್ತೆ. ಆರೋಗ್ಯಕರವಾದ ಬೆಂಡೆಕಾಯಿಲಿ ಎಲ್ಲರೂ ಊಟ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಮನೇಲೆಲ್ಲ ಟ್ರೈ ಮಾಡಿ. ಎಲ್ಲರಿಗೂ ನಮಸ್ಕಾರ. Thank you for watching ಸ್ನೇಹಿತರೆ.